ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. So ನಾನು ಹೋಗ್ತಾ ಇದ್ದೀನಿ ಇವತ್ತು ಹುಳುಕುಡಿ ಬೆಟ್ಟ ಜಾತ್ರೆಗೆ. ಬನ್ನಿ, ಅಲ್ಲಿ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ನೋಡೋಣ.
ನನ್ನ ವ್ಲಾಗಿಗೆ ಹಾಯ್ ಹೇಳಿ ಆಂಟಿ. ಕೇಳಿಸ್ತಾನೆ ಇಲ್ಲ. ವ್ಲಾಗ್ ಹಾಯ್ ಹೇಳಿ. ಫುಲ್ ಬಿಸಿ. ವ್ಲಾಗ್ ಹಾಯ್ ಹೇಳಿ. ಹಾ ಚಿನ್ನಿ ಹಾಯ್. ಗೈಸ್, ಇವ್ರು ನನ್ನ ತಂಗಿ ನೋಡಿದಿರ ಅನ್ಸುತ್ತೆ, ಲೈವ್ ಸ್ಟ್ರೀಮ್ ಅಲ್ಲಿ ಕೂತ್ಕೊಂಡು ಹಾಡಿದ್ವಿ. ಹಾ, ಯಾರನ್ನ ಫ್ಯಾನ್ಸಾ?
ಮಾತಾಡ್ಸ್ದಾ? ಅವರೆಲ್ಲ ಬಂದಿದ್ರಲ್ಲ, ಎಲ್ಲ ಭಯ ಬೀಳ್ತಾರೆ.
ಹಾ, ಬಂದಿದ್ರು ಆಂಟಿ. ಅತ್ತೆ
ಹಾಯ್, ಚೆನ್ನಾಗಿದೆ ಬೆಟ್ಟ.
ಫುಲ್ಲು ರಶ್ ಗಾಯ್ಸ್. ಮಾತಾಡಿ ನೀವು ಕೂಡ.
ಭಯ ಮಾತಾಡ್ಸಕ್ ಭಯ ಬೀಳ್ತಾರೆ.
ಹಾ, ಓಯ್, ಇವನು ಫ್ರೀ ಫೈರ್ ಆಡ್ತಾನೆ ಅಂತೆ. ಫ್ರೀ ಫೈರ್ ಆಡ್ತೀಯಲ್ಲನು? ಯಾವ ಟಾರಲ್ಲಿ ಇದ್ಯಾ?
ಯಾವುದೋ ಒಂದು.
ಯಾವ್ದೋ ಒಂದು ಅಂತೆ. ನಿಮ್ಮೂರ್ ಜಾತ್ರೆ ಬಗ್ಗೆ ಹೇಳು.
ಆ
ಹೇಳು ನಿಮ್ಮೂರ್ ಜಾತ್ರೆ ಬಗ್ಗೆ. ಅದ್ ಯಾಕೆ ಮುಚ್ಕೋತೀಯ? ಮಾತಾಡ್ಬಾ, ಮಾತಾಡ್ಬಾರೋ. ಹೊಯ್ ಹೊಯ್, ಮಾತಾಡು. ಹೇಳು ನಿಮ್ಮೂರ್ ಜಾತ್ರೆ ಬಗ್ಗೆ.
ಹಾ
ನಿಮ್ಮೂರ್ ಜಾತ್ರೆ ಬಗ್ಗೆ ಹೇಳು. ಹಾ ಹಾ, ಓಕೆ
ಹತ್ತಂಗಿದ್ರೆ ಬೇಗ ಹತ್ಬೇಕು. ನಿನ್ ಫ್ಯಾನ್ಸ್ಗೆಲ್ಲ ಫೋಟೋ
ಓಕೆ ಓಕೆ. ತಿಂತ ನೀನು?
ಹಿಂದೆ ಆ ಇದನ್ನ ಅದೇನಂತಾರೆ ಎಳೆದು ತೇರ್ ಮೇಲಿಸ್ತಾರೆ.
ಹೇಳು ನಿಮ್ಮೂರ್ ಜಾತ್ರೆ ಬಗ್ಗೆ ನನ್ಗೆ. ಹ್ಞೂ, ಆಮೇಲೆ
ಆ ತಿರ್ಗಾ ಆಟ ಸಾಮಾನು ಬರ್ತವೆ.
ಆಟ ಸಾಮಾನು. ಹ್ಞೂ, ಆಮೇಲೆ ಬೆಟ್ಟ ಹತ್ತುತ್ತಾರೆ.
ತಿರ್ಗಾ ಬಟ್ಟೆ ಹಾಕ್ತಾರೆ.
ಏನಕ್ಕೆ ಹತ್ತುತ್ತಾರೆ ಬೆಟ್ಟ
ಆ ಎಂಜಾಯ್.
ಹೇಳು? ಎಂಜಾಯ್ ಎಂಜಾಯ್ ಮಾಡಕತ್ತಾರೆ, ದೇವ್ರ ದರ್ಶನ ಮಾಡಕತ್ತಲ್ಲ.
ಟೋಪಿಗಳು ವೇಸ್ಟ್, ಏನ್ ಕೊಡ್ಬೇಡ ಅವಕ್ಕ ಚಿಮ್ಮಿಗೆ. ಏನ್ಕ ಮನೆಗೆ ಐದಾರ ತರ್ಬೇಕು ತಾನೆ? ಅವಳಿಗೆ ತಗೊಂಡಿಲ್ಲ, ಇವ್ರಿಬ್ರು ತಗೊಂಡ್ವಿ ನಾವು. ಇವಾಗ ಅಲ್ಲ, ಈಗ ಕೊಡ್ತಾ ಇದ್ದಿಲ್ಲ, ಯಾರಿಗೆ ಕೊಟ್ಟಿದ್ದು?
ಯಪ್ಪ, ನೋಡೋಣ ಎಷ್ಟೊತ್ತಾಗುತ್ತೆ ಹತ್ತಕ್ಕೆ. ಇವಾಗ ಟೈಮ್ ಎಷ್ಟು? ಒಂದು ನಿಮಿಷ, ಟೂ ಸಿಕ್ಸ್ ಆಗಿದೆ ಟೈಮು. ನೋಡೋಣ ಹತ್ತೋಸೋದಕ್ಕೆ ಎಷ್ಟೊತ್ತಾಗುತ್ತೆ ಅಂತ. ಫುಲ್ಲು ಜನ, ಸಿಕ್ಕಾಪಟ್ಟೆ ಜನ, ತಲೆ ಗಿರ್ರ ಅಂತಿದೆ ನನಗೆ. ಹೇಗೆ ಅನಿಸ್ತಿದೆ ಬೆಟ್ಟ ಹತ್ತೋದು? ನೀವು ತುಂಬಾ ಸಲ ಹತ್ತಿದ್ದೀರಲ್ಲ?
ಇನ್ನು ಸ್ಟಾರ್ಟಿಂಗು, ಆಮೇಲೆ ಹೇಳ್ತೀವಿ.
ಓಕೆ ಚಿನ್ನಿ, ನಿನ್ಗೆ ಎಷ್ಟು ಟೈಮ್ ಮಾಡ್ತಿದ್ಯಾ?
ಇನಿಷಿಯಲ್ ಸ್ಟೇಜ್ ಚೆನ್ನಾಗಿದೆ, ಜೋಶ್ ಇದೆ, ಅಷ್ಟಿದೆ.
ಹಾಂ ಹಾಂ, ಅಲ್ಲ, ಇದೇ ಊರಲ್ವಾ ನಿಮ್ಮದು? ಎಷ್ಟು ಟೈಮ್ ಎತ್ತದ್ಯಾ ಅಂತ, ಹತ್ತಿದ್ಯಾ ಅಂತ?
ನಾನು ಒಂದ್ five six time.
Five six times. ನಾನು ಬರ್ತಿರೋದು ಸೆಕೆಂಡ್ ಟೈಮು. ನಾನು ಚಿಕ್ಕ ಹುಡುಗಿ ಇರಬೇಕಾದ್ರೆ ಬಂದಿದ್ದೆ ಗಾಯ್ಸ್.
ನೀನು ಎಷ್ಟು ಟೈಮ್ ಹತ್ತಿದ್ಯೋ ಬೆಟ್ಟ? ಹಾ ಓಯ್, ಬೆಟ್ಟ ಎಷ್ಟು ಟೈಮ್ ಹತ್ತಿದ್ಯಾ? ಹಾ ಒಂದು ಇದು ಇದು ಹೇಳು. ಯಪ್ಪ ಗಾಯ್ಸ್, ಅರ್ಧ ಮೆಟ್ಲು ಕೂಡ ಹತ್ತಿಲ್ಲ, ಇಷ್ಟು ಬೇಗ ಸಾಕಾದ್ವಿ. ಎಲ್ಲ ಕೂತ್ಕೊಂಡ್ಬಿಟ್ಟಿದ್ವಿ, ಅವನು ಇದ್ದಿದ್ದು ಸಾಕಾದ. ಯಪ್ಪ, ನಾ ಎಷ್ಟು ದೂರ ಇದೆ ಇದ?
ಇನ್ನು ಅರ್ಧ ಮಾಡ್ತಿಲ್ಲ, ಕಾಲ ಕಾಲ್ ಭಾಗನೂ ಹೋಗಿಲ್ಲ.
ಒನ್ ಪರ್ಸೆಂಟು ಹತ್ತಿಲ್ಲ ಗಾಯ್ಸ್ ನಾವಿನ್ನು. ಯಪ್ಪ ಹೆಂಗಿದೆ ನೋಡಿ, ನಾಲ್ಕು ಗಂಟೆ ಸಾಕಾಗಲ್ವಾ ಆಂಟಿ ನಿಮಗೆ?
ಹತ್ಬೇಕಾದ್ರೆ ಆಯಾಸ. ಹತ್ತೀರಾ?
ಯಪ್ಪ ಯಾ
ಏ ಕುತ್ಕೊಳ್ಳ ಸ್ವಲ್ಪ ಹೊತ್ತು, ಕುತ್ಕೊ ಬರಲೇ
ಸಾಕಾಗ್ತದೆ ಗಾಯ್ಸ್ ನಿಜ. ಕಾಲೆಲ್ಲ ನೋವು ಬಂದು ನನಗೆ,
ಈ ಕಡೆ.
ಫುಲ್ಲು ಕಾಲು ನೋವ್ತಿದೆ.
ಅಕ್ಕ
ಹಾ
ಏ ಹೆಂಗೈತೆ ಎಕ್ಸ್ಪೀರಿಯನ್ಸ್ ಬೆಟ್ಟದ್ದು?
ಸುಮ್ಮನೆ ನೋಡಲಿ, dam dam D M dam.
ಹೌದಾ?
ಎಲ್ಲರೂ ಅದೇ ಹೇಳ್ತಿದ್ದಾರೆ,
ಮೇಲೆ ಏನೇನಿದೆ?
ಹತ್ಬೇಕಾದ್ರೆ ಸಿಕ್ಕಾಪಟ್ಟೆ ಕಷ್ಟ ಅಂತೆ, ಇಳಿಬೇಕಾದ್ರೆ ಆರಾಮ್ಸೆ ಇಳಿಬೋದು.
ನೀರ್ ಬೇಕಾ?
ಹತ್ತದ್ರ ಫುಲ್ ಬೆಟ್ಟ ಹೆಂಗಿತ್ತು?
ನೀರು ನೀರು
ಹಾಯ್ ಹೇಳ್ಬಿಡಿ ನನ್ನ ಬ್ಲಾಗ್ಗೆ. ಫ್ರೆಂಡ್ಸ್ ಜೊತೆ ಬಂದಿದ್ದೀರಾ ಗಾಯ್ಸ್? ನಮ್ಮ ಅತ್ತೆ ಅವ್ರ ತಮ್ಮ ಇವರು.
ಏ ಬರ್ರಿ.
ಚೆನ್ನಾಗಿದ್ಯಾ ಮೇಲೆ ಎಕ್ಸ್ಪೀರಿಯನ್ಸ್ ಎಲ್ಲ? ಬಿಸ್ಲಿಲ್ವಾ?
ಇನ್ನೂ ಹೋಗಿಲ್ಲ ನೀವು?
ಅಯ್ಯೋ ಇವಾಗ ಹತ್ತುತ್ತಿದ್ದೀವಿ ಇನ್ನ.
ಕುತ್ಕೊಂಡಿದ್ದೈತೆ.
ಪರವಾಗಿಲ್ಲ, ಇನ್ನೊಂದು ಹತ್ತು ಸಲ ಕುತ್ಕೊಂತೀರಾ.
ಸಾಕಾಗಿಲ್ವೇನೋ? ಐಸ್ ಐಸ್ ಕ್ರೀಮ್ಸ್ ನೋಡಿದ್ದೀರಾ? ಹತ್ತು ಸಾರಿ ಹತ್ತು ರೂಪಾಯಿಗೆ ಮೂರಂತೆ. ಇನ್ನೊಂದು ಬಾದಾಮ್ ಥರ ಬರ್ತಿತ್ತು ಅವಾಗ, ಇವಾಗ ಬರುತ್ತೋ ಇಲ್ವೋ ಗೊತ್ತಿಲ್ಲ. ತಗೋತೀನಿ, ಬೇಕಾ ಇನ್ನೊಂದು? ತಗೋ. ಅಲ್ಲಿ ನೋಡಿಲ್ಲ ಹೆಂಗಿದೆ ಯಪ್ಪ. ಇಲ್ಲಿಂದನೇ ವ್ಯೂಸು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇನ್ನು ಮೇಲೆ ಹತ್ತಿದ್ರೆ ಅದೇನು ಪೈಪ್ ಹೋಗಿರೋದಲ್ಲಿ
ಗೊತ್ತಿಲ್ಲ, ನಾವು ಕೇಳ್ಬೇಕು.
ಚಿನಿ ಅಲ್ಲಿ ಬರೀ ಯಾರು ಕೇಳೋಣ. ಏನ್ರ ಪೈಪ್ ಅದು?
ಎತ್ತಿನೊಳೆ ಇದು.
ಎತ್ತಿನೊಳೆ
Dam dam dam
dam.
Mysuru Kolar ಗೊತ್ತಿತ್ತ ಅವರು ಪೈಪು.
ಹೌದಾ?
ಹ್ಮ್
ನೋಡಿ ಗೈಸ್ ಅದು ಹೆಂಗಿದೆ ಪೈಪಲ್ಲಿ. ಹ್ಞೂ ಹ್ಞೂ
ಡ್ಯಾಮ್ ಹೊಡ್ತೈತು ಒಂದೇ, ಇಲ್ಲೆಲ್ಲ ನೀರು
ಡ್ಯಾಮ್ ಹೊಡೆದ್ರೆ ನೀರು ಬರುತ್ತಾ ಇಲ್ಲೆಲ್ಲ?
ಬಾ
ಯಪ್ಪ ಚಿರತೆ ಐತೆ ಅಂತನಾ? ಹೌದನಾ? ಎಲ್ಲಿದೆ ಚಿರತೆ? ಹ್ಞೂ
ಏ ಇಟ್ಕೊಂಡು ಹೋಗೋಣ.
ಕೆಳಗಡೆ
ಕೆಳಗಡೆ ಐತಾ? ಇಲ್ಲಿ ಬರಲ್ವಾ ಮೇಲೆ ಅದು?
ಬರುತ್ತೆ.
ನೀನು ಹಿಡ್ಕೊಂಡೋದ್ರೆ ಏನು ಮಾಡುತ್ತೆ ಅದು? ಏನು ಮಾಡ್ತೀಯ ನೀನು?
ಏನ್ ಮಾಡ
ಹಿಡ್ಕೊಂಬಿಟ್ರೆ ಏನು ಮಾಡ್ತೀಯ ಹೇಳು? ಹಾಂ ಫೈಟ್ ಮಾಡ್ತೀಯಾ?
ಅಲ್ಲ, ಕತೆ ಮುಗೀತು ನಂದು.
ನಿನ್ ಕತೆ ಮುಗೀತಾ? ಫೈಟ್ ಮಾಡು, ಯಾಕೆ ನಿನ್ ಕೈಲಾಗಲ್ಲ ಫೈಟ್ ಮಾಡೋಕ್ಕೆ? ಫ್ರೀ ಫೈರಲ್ಲಿ ಹೊಡಿತೀಯಾ?
ಅದು
ಅದು ಗೇಮು, ಇದು ರಿಯಲ್ ಲೈಫು.
ಅದು ಹ್ಮ್
ನೋಡಿ ಗೈಸ್ ಹೆಂಗಿದೆ ಹತ್ತದು. ಯಪ್ಪ ಸೇಮ್ ಟ್ರಕ್ಕಿಂಗ್ ಥರನೇ ಇದೆ. ಹಿಡ್ಕೊ ಹೋಗೋ.
ಏನಿಲ್ಲ, ಇಂಡಿಯಾದವ್ರೆ
ಕರ್ನಾಟಕದವರು ನಾವು ಕೂಡ. ಇಂಡಿಯಾ, ಪಾಕಿಸ್ತಾನ
ಬಿಟ್ರೆ ಪಾಕಿಸ್ತಾನ, ಬೇರೆ ಎಲ್ಲ ದೇಶದವ್ರದ್ದು ಮಾಡಿಬಿಡ್ತಾರೆ ನಮ್ಮನ್ನ.
ಗೈಸ್, ಯಾವ ಥರ ಕಾಣಿಸ್ತಾ ಇದೀವಿ ಹೇಳಿ ನಾವು? ನೋಡೋಕ್ಕೆ ಅಪ್ಪಟ ಕನ್ನಡ ಹುಡುಗಿ ಥರ ಕಾಣಿಸ್ತಿದ್ದೀನಿ. ಪಾಕಿಸ್ತಾನ, ಫಾರಿನ್ ಹುಡುಗಿ ಎಲ್ಲ ಮಾಡಿಬಿಟ್ರು ನನ್ನ ನನ್ನ ತಂಗಿನ.
ಇಲ್ಲಿಂದ ವ್ಯೂಸ್ ಚೆನ್ನಾಗಿದೆ ಅಲ್ಲ.
ನೋಡಿದಿರ ಏನದು ಲೈವ್ನಾ? ಹಾಂ ಹೌದು. ಆಯನ್ ಎಲ್ರು ಆಟೋಣ ಬನ್ನಿ. ಬಾಯ್. ಓಕೆ ಓಕೆ, ಲೈವಿಗೆ ಬನ್ನಿ, ಸಿಗೋಣ ಅಂತ. ಹೋಗ್ಬಿಟ್ಟು ಬಂದ್ರ ಮೇಲೆಗೆ? ಹೋಗಿಲ್ವಾ? ಸರಿ ಬಿಡಿ. ಇನ್ನೂ ಎಷ್ಟು ದೂರ ಇದೆ? It's already time ಎರಡು ಮುಕ್ಕಾಲು ಆಗೋಗಿದೆ. ಯಪ್ಪ, ಎರಡು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ನಾವು. ಸೇಮ್ ಟ್ರಕ್ಕಿಂಗ್ ಪ್ಲೇಸ್ ಥರನೇ ಇದೆ, ಮತ್ತು ಬೆಟ್ಟ ಅಷ್ಟೇ ಇದು. ಬೆಟ್ಟದಲ್ಲಿ ಟ್ರಕ್ಕಿಂಗ್ ಎಲ್ಲ ಮೌಂಟೇನ್ಗೆ ಹೋದ್ರೆ ಟ್ರಕ್ಕಿಂಗ್ಗೆ, ನಾವು ಇಲ್ಲಿಗೆ ಬಂದಿದ್ವಿ ಟ್ರಕ್ಕಿಂಗ್ಗೆ. ಗಾಯ್ಸ್, ನಾನಂತೂ ವೀಡಿಯೋ ಮಾಡ್ತೀನಲ್ವ, ಸಿಕ್ಕಾಪಟ್ಟೆ ಸಾಕಾಗ್ಬಿಟ್ಟೆ. ನನ್ನ ತಮ್ಮ ವೀಡಿಯೋ ಮಾಡ್ಕೊಯ್ದ್ನ ವೀಡಿಯೋ ಮಾಡ್ಕೊಯ್ದ್ನ ಅಂತ ಮಾಡಿ ಹೇಳಿ ಹೇಳಿ ಮಾಡಿಸ್ತಾನೆ ಇವರು. ಫುಲ್ಲು ಸಾಕಾಗ್ಬಿಡ್ತು ನನಗೆ, ಎದೆ ಹಿಡ್ಕೊಬಿಟ್ಟಿದ್ದೆ ಗಾಯ್ಸ್. ಅಪ್ಪ, ಸಾಕಾಗಿಲ್ವೇನೋ? ಸಾಕಾಗಿಲ್ಲ ಚಿನಿ?
ನೀವಿನ ಅಲ್ಬತ್ತ ನಾನು ಇಲ್ಲಿ ಫುಲ್ ಟಾಪ್ ಎತ್ಬಿಟ್ಟಿದ್ದೆ.
ನೀನು ಚಿಕ್ಕ ಹುಡ್ಗ ಬಿಡು ಅತತ್ಯ. ಅಪ್ಪ ನೋಡಿ ಹಿಂಗಿದೆ, ನೀವು ನೋಡಿ ಗಾಯ್ಸ್ ಹಿಂಗಿದೆ. ಹೆಂಗೆ ಮಲ್ಗೋ ನೋಡು. ಏಯ್ ವಿನಿ, ನೋಡು, ಹಂಗೆಲ್ಲ ಮಲ್ಬಾರ್ದು. ಸಾಕಾಯ್ತಾ? ಬಿಸಿಲು ಬೇರೆ, ಎಲ್ಲಾದ್ರೂ ನೆರಳಲ್ಲಿ ಕುತ್ಕೋ. ಗೈಸ್, ಮೂರು ಕಾಲು ಒಂದು ಅವರು ದರ್ಶನ ಎಲ್ಲ ಮುಗೀತು. ಇವಾಗ ಸ್ವಲ್ಪ ಸುತ್ತಾರಿಸ್ಕೊಂಡು ಮತ್ತೆ ಇಳಿಬೇಕು ಕೆಳಗಡೆ. ನೋಡಿ.
ಖಂಡಿತವಾಗಿಯೂ.
ಅತ್ತೆ, ಅದನ್ನ ಎತ್ತಿದ್ರೆ ಏನಾಗುತ್ತೆ? ಎತ್ತಿದ್ರೆ ಏನಾಗುತ್ತೆ?
ಎತ್ತಿದ್ರೆ ಏನಾಗುತ್ತೆ?
ವಿಡಿಯೋಗೆ
ನಿಮ್ಮ ಮನಸ್ಸಲ್ಲಿ ಏನು ತಿಳ್ಕೊಂಡಿರ್ತೀಯೋ ಅದಾಗುತ್ತೆ.
ಓಕೆ.
ನಿಂದೆಲ್ಲ ನೋಡಿದ್ದೀನಲ್ಲ.
ಇಲ್ಲ, ಗುಣಸಂದ್ರ ನಮ್ದು.
ಗುಣಸಂದ್ರ ನೋಡಿದ್ದೀನಿ. ನಿಂದು ಗುಣಸಂದ್ರ?
ನನ್ನ ಯಲಹಂಕ.
ಯಲಹಂಕ. ನಿಂದು ಮೆಣಸೆ ಕುಂಟಳ್ಳಿ.
ಹ್ಮ್.
ಮನ್ಸಲ್ಲಿ ಏನಿರ್ತದೆ ಉಕ್ಬಿಡಪ್ಪ ಅಣೆಯ ನಿಧಾನಕ್ಕೆ.
ಜೈ ಆಂಜನೇಯ, ಜೈ.
ನೀವೇ ಹೊಡ್ದು.
ಮನ್ಸಲ್ಲಿ ಒಂದು ನಿರ್ಧಾರ ಮಾಡತ್ತೆ.
ಹೆಂಗೆ?
ನಂಗೆ ಹೋಗ್ತೀನಿ. ಹ್ಞೂ, ಕೊಡು.
ಈ ಕಡೆ ವಿಡಿಯೋ ಮಾಡ್ತೀನಿ. ಇರಿ ಇರಿ ಇರಿ. ಆಯ್ತಾಯ್ತು, ನಾನು ವಿಡಿಯೋ ಮಾಡ್ತೀನಿ.
ಸೈಡ್ ಬನ್ನಿ.
ಒಂದು.
ಸೈಡ್ ಬನ್ನಿ.
ನಿಧಾನ. ಕೂದಲು ಸರಿ.
ಸಾಕ್ ಬಿಡ್ರಿ, ಸಾಕ್ ಬಿಡ್ರಿ.
ಇನ್ನೊಂದು ಇನ್ನೊಂದು.
ತೂಕ ಜಾಸ್ತಿ ಐತಿ. ಸಾಕ್ ಬಿಡ್ರಿ, ಸಾಕ್ ಸಾಕ್ ಸಾಕ್.
ನನ್ನ
ಹೆಂಗ ಅನ್ಸ್ತು?
ತೂಕ ಸಿಕ್ಕಾಪಟ್ಟೆ ಇದೆ.
ಹೆಣ್ಮಗು ಹೆಣ್ಮಗು.
ನಾವು ಹೋದಾಗಿಂದ ಇಲ್ಲ ಅವರು.
ತ್ರೀ ಫಾರ್ಟಿ ಫೈವ್ ಸ್ಟಾರ್ಟ್ ಮಾಡಿದ್ದು ಗಾಯ್ಸ್ ಇಳಿಯೋಕ್ಕೆ. ನೋಡೋಣ ಎಷ್ಟೊತ್ತು ಇಳಿತೀವಿ ಅಂತ. ಹತ್ತಕ್ಕೆ ಮಾತ್ರ ಒಂದು ಕಾಲು ಅವರ್ ತೊಗೊಂಡಿದ್ದೀವಿ ಹತ್ತಕ್ಕೆ. ಇವು ನೋಡಿ ಹಿಂಗಿದೆ. ವಾವ್. ಫೈನಲಿ ಇಳಿತಾ ಇದ್ದೀವಿ ಗಾಯ್ಸ್. ಇವಾಗ ಫುಲ್ ಸುಸ್ತಾಗ್ತಾ ಇದೆ ನನಗಂತೂ, ಕಾಲೆಲ್ಲ ನಡುಗ್ತಿದೆ. ಹತ್ಬೇಕಾದ್ರೆ ಎದೆ ಹಿಡ್ಕೋತು, ಇವಾಗ ಇಳಿಬೇಕಾದ್ರೆ ಕಾಲು ನಡುಗ್ತಿದೆ. ಯಪ್ಪ ಸಿಕ್ಕಾಪಟ್ಟೆ ಫುಲ್ ಮನೆಗೆ ಹೋಗ್ಬಿಟ್ಟು ನಿದ್ದೆನೇ ಇವತ್ತು ಪೂರ್ತಿ. ಕಾಲೆಲ್ಲ ನೋವ್ತಿದೆ. ಇಷ್ಟು ಒಂದು ಸ್ವಲ್ಪ ದೂರ ಇದೆ ಇಳಿಯೋಕ್ಕೆ. ಇಲ್ಲಿ ಮೊಬೈಲ್ ಇಟ್ಕೊಂಡ್ರೆ ಎಲ್ಲ ಮುಖ ಮುಖ ನೋಡ್ತಾರೆ. ಸಾಕಾಯ್ತಾನೋ ಎಲ್ಲ ಕೂತ್ಕೊಂಡ್ಬಿಟ್ಟಿದ್ರ.
ಇಲ್ಲಪ್ಪ.
ಹ್ಞೂ
ಓ ಕಾಲು ಶೇಕತದಿ, ಏನು ಇಷ್ಟು ಜೋರಾಗಿ ಶೇಕತದಿ ಅಕ್ಕ?
ಏಯ್
ಇಲ್ಲ ನೋಡಕ್ಕ, ನಾನು ಇಷ್ಟು ಜೋರಾಗಿ ಶೇಕತದೆ.
ಕತ್ತೆ. ಇನ್ನು ಸ್ವಲ್ಪ ದೂರ ಇದೆ ಅಷ್ಟೇ ಗಾಯ್ಸ್.
ಹ್ಮ್ ತೋರಿಸ್ಬಿಡೋರ್ಗ.
ತೋರಿಸ್ದೆ, ನೀನೇ ತೋರಿಸ್ತೀನಿ, ತೋರಿಸ್ಬಿಡು ಅವ್ರಿಗೆ ಅಂತ ತೋರಿಸ್ದೆ. ಇದೇ ಊರಾ?
ಹ್ಞೂ, ಇದೇ ಊರೇ.
ಗುಣಸಂದ್ರ?
ನಾವು ಫಸ್ಟ್ ಟೈಮ್ ನೋಡಿದೆ ಅಲ್ಲಿ ಇವರೇ ಅಲ್ಲ ಅನ್ಕೊಂಡು.
ಹಾಯ್.
ನಿಮ್ಗೆ ಯಾವ್ದು ಮೇಡಮ್ ಅವರೇ? ನಿಮ್ಗೆ ಯಾವ್ದು ಕೊಳ್ಳೆ?
ಹ್ಮ್
ಹ್ಮ್
ಅದು ಆಚೆ ಬರುತ್ತೆ ಇರು.
ಏನಕ್ಕ? ಓ, ನೀ ವಾಯ್ಸು ಏನೋ ಕಟ್ಟತೈತೆ, ಏನ್ ಹೇಳ್ತಿ?
ಹಿಂದೆ ನಿನ್ ಮುಂದೆ ಹಿಡ್ಕೊ.
ಬೇಕು, ಸ್ವಲ್ಪ ಸ್ವಲ್ಪ ಈ ಕಡೆ ಬರಲ್ಲ. ಹಾಕಿದ ತಕ್ಷಣ ಕುಡಿಬೇಕು, ಕುಡೀರಿ.
ಚೆನ್ನಾಗಿದ್ಯಾ? ಹೆಂಗಿದೆ ವಿನಿ? ಸೂಪರಾ? ಖುಷಿ. ಹೆಂಗಿತ್ತು ವಿನಿ ನಿಮ್ಮೂರ್ ಜಾತ್ರೆ? ಚಾಕಟಾಗಿತ್ತು. ಹೆಂಗಿತ್ತತೆ? ಕಾಲು ನೋವ್ತಿಲ್ವಾ?
ನಮ್ಗೆ ಅನುಭವ ಆಗಿದೆ.
ರಕ್ಷಿತಣ್ಣ ಆ ಹೇಳಿ, ನೀವು ಯಾವಾಗ ಬಂದ್ರಿ ಅಂತ ಹೇಳಿ. ಬಂದೇನ್ ಮಾಡ್ತಿದ್ರಿ?
ಜಾತ್ರೆ ಮುಗಿದ್ಮೇಲೆ ಕರ್ಸ್ಕೊಂಡ್ರೆ ನಾವೇನ್ ಮಾಡೋಣ?
ಸರಿ ಬಿಡಿ, ಬಂದೇನ್ ಮಾಡ್ತಿದ್ರಿ?
ನಿಮ್ ಕಾಯ್ತಾ ಇದ್ವಿ.
ಆಮೇಲೆ ತಿಂದ್ರ ಊಟ?
ಊಟ ಯಾರು ಹಾಕೇ ಇಲ್ಲ ಇನ್ನ ನಮ್ಗೆ.
ಓ ಓ, ಸರಿ ಬಿಡಿ. ಹೆಂಗಿತ್ತು ಚಿನಿ?
Full tired.
Full tired. ಬೆಳಗ್ಗೆ ಇದ್ದಿದ್ದು ಮಕ್ಕ ಇವಾಗಿಲ್ಲ ಗಾಯ್ಸ್, ಫುಲ್ಲು ಬ್ಲ್ಯಾಕ್ ಆಗಿಬಿಟ್ಟಿದ್ದೀವಿ ಎಲ್ಲ. ಇವು ನೋಡಿ. ಆಯ್ ಎಲ್ರಿಗೂ ಎಲ್ರಿಗೂ
ಆಯ್ ಎಲ್ರಿಗೂ
ನಮಸ್ಕಾರ, ನಮಸ್ಕಾರ ಹೇಳು, ಹೇಳಮ್ಮ, ಹೇಳು ಪುಟ್ಟಿ, ಹೇಳು. ಓಯ್ ಬಾಯ್ ನೀನು ಹೇಳು. ಎಲ್ಲರೂ ಏ ಕುಜ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅನ್ನು. ನಿನಗೂ ನಾಚಿಕೆನಾ? ಅಯ್ಯೋ ಒಟ್ಟ ಒಟ್ಟ ಅಂತೀಯಲ್ಲ ಆಫ್ಲೈನಲ್ಲಿ, ಇಲ್ಲಿ ಮಾತಾಡೋಕ್ಕೆ ಈ ಅನ್ಸಿದ್ಯಾ? ಹೇಳು ಹೇಳು. ನಿಮ್ಮ ಪಪ್ಪಗೆ ಹೇಳ್ತೀನಿ ಇರು, ನಿಮ್ಮ ಪಪ್ಪಗೆ ತೋರಿಸ್ತೀನಿ ವಿಡಿಯೋ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸರ್ಪ್ರೈಸ್
ಹ್ಞೂ, ಸರ್ಪ್ರೈಸು. ಎಳ್ದೋಳ ಮೇಲೆ ಎದೋಳು. ಎಲ್ಲರೂ ಬರ, ನಾನು ಹೇಳ್ಕೊಡ್ತೀನಿ.
ಬರಲ್ಲ.
ಸಬ್ಸ್ಕ್ರೈಬ್ ಸರಕಪಾಯ್ಬ್ ಸರಕಪಾಯ್ಬ್.
ಬರಲ್ಲ.